ಕೆಲಸ ಮಾಡಿ ಮಾಡಿ.
ಇವರು
ಕೊಡ್ತೇನೆ ಕೊಡ್ತೇನೆ ಕೊಡ್ತೇನ್ರಿ. ಯಾವ ಯಾವ ಬರ್ತಾರೆ, ಈಗ ವಾರದಾಗ ಒಂದ್ ಬರ್ತಾರೆ.
ಏನೇನು ಸ್ವಚ್ಛ ಮಾಡ್ತೀರಾ?
ಟಾಯ್ಲೆಟ್ ನಾವು ತೊಳಿಬೇಕ್ರಿ.
ಹಾಂ.
ರೂಮ್ ಸಫಾಯಿ ನಾವು ಮಾಡ್ಬೇಕ್ರಿ. ಟಾಯ್ಲೆಟ್ ಎಲ್ಲ ಹೊಡೆದ್ರಿ, ಆ ಟಾಯ್ಲೆಟ್ ಎಲ್ಲ ಹೊಡೆದ್ರಿ.
ಹಾಂ, ಮತ್ತೆ ಸುವರ್ಣ ಜನನಿ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ಪ್ರವೀಣ್ ಪಾಟೀಲ್, ಸುವರ್ಣ ಜನನಿ ಸುದ್ದಿವಾಹಿನಿ ಸಂಪಾದಕರು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ ಮತ್ತು ಮಂದಿಗೂ ಶೇರ್ ಮಾಡಿರಿ. ಅದೇ ಥರ ಫೇಸ್ಬುಕ್ನಲ್ಲಿ ಕೂಡ ಒಂದು ಪೇಜ್ ಇದೆ ಸುವರ್ಣ ಜನನಿ ಅಂತೇಳಿ, ಅದನ್ನು ಫಾಲೋ ಮಾಡಿರಿ. ನಾವು ನಿನ್ನೆ ಶ್ರಾವಣ ಮಾಸದ ನಿಮಿತ್ತವಾಗಿ ಖಾನಾಪುರ ತಾಲೂಕಿಗೆ ಒಂದು ದೇವರ ದರ್ಶನಕ್ಕಂತ ಹೋಗಿದ್ವಿ. ಬರಬೇಕಾದ್ರೆ ಅಲ್ಲೊಂದು ದೇವರಾಜ ಅರಸ್ ಪ್ರೀ ಮೆಟ್ರಿಕ್ ಹಾಸ್ಟೆಲ್ ಒಂದು ಕಾಣಿಸ್ತು. ಅಲ್ಲಿ ಹೋಗಿ ನೋಡಿ, ವಿಸಿಟ್ ಮಾಡಿ ಯಾವ ಥರ ಇದನ್ನು ನೋಡ್ಬೇಕಂತ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ಎಂಟ್ರೆನ್ಸ್ನಲ್ಲಿ ಬರೀ ಗೇಟ್ ಅಪೋಸಿಟನ್ನೇ ಜನ ಪೂರ ಕೊಳಚೆ, ಮುಸುರಿ, ಕಸರ ಅದೆಲ್ಲ ಕೂಡಿ ಕೊಳೆತು ನಾರ್ತಿತ್ತು. ಅದನ್ನು ನೋಡಿದ್ವಿ. ಅದೇ ಥರ ಒಳಗಡೆನೂ ಕೂಡ ಹೋಗಿದ್ರಿ. ಕಂಪೌಂಡ್ ಒಳಗೆ ಹೋದ್ಮೇಲೆ ಗೋಡೆಗೆ ಹತ್ತಿನ ಪೂರಾ ಮುಸುರಿ ನೀರು, ಗ್ಲಾಸ್ ಹೊಡೆದಿದ್ದು, ಕಾಚುಗಳು ಬಿದ್ದಿದ್ವಿ. ಆಮೇಲೆ ಹುಡುಗರಲ್ಲಿ ಅರಿವಿ ಬಟ್ಟೆ ತೊಳಿಬೇಕಾದ್ರೆ ಅದೆಲ್ಲ ಪೂರ ಕೊಳಚೆ, ಅದರಲ್ಲಿ ಅವ್ರು ಬಟ್ಟೆ ತೊಳಿತಾರೆ. ಹುಡುಗರಿಗೆ ಹೋಗಿ ಮಾತಾಡ್ಸಿದ್ವಿ. ಅವ್ರು ಹೇಳ್ತಾರೆ, ಟಾಯ್ಲೆಟು ನಾವು ಕ್ಲೀನ್ ಮಾಡ್ತೀವಿ, ಕಸ ಹುಡುಗ ನಾವೇ ಹುಡುಕ್ತೀವಿ. ಆಮೇಲೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ರಾತ್ರಿ ನಮಗೆ ಹೆದರಿಕೆ ಬರ್ತೈತೆ, ಯಾಕಂದರೆ ಕಂಪೌಂಡ್ನಾಗೂ ಲೈಟ್ ಇಲ್ಲ. ಈ ಥರ ತುಂಬ ಸಮಸ್ಯೆ ಇದಾವೆ. ಆಮೇಲೆ ಧಾನ್ಯ ಅಂತಂದರೆ ಇದು ಅಕ್ಕಿ ಅಕ್ಕಿ ಚೀಲ ಮೇಲೆಲ್ಲ ಕಂಪ್ಲೀಟಾಗಿ ನುಸಿನೇ ಕೂತಿದ್ದು. ಅದ್ರ ಪಕ್ಕದಲ್ಲಿ ಅವ್ರು ಹುಡುಗರು ಮಲ್ಕೋತಾರೆ. ಅದು ಹರಕ ತಟ್ಟ ಅಥವಾ ಆಮೇಲೆ ಇದು ಹರಕ ಚಾಪಿ ಮೇಲೆ ಮಲ್ಕೋತಾರೆ. ಅವ್ರಿಗೆ ಅಲ್ಲಿ ಮಲ್ಕೊಂಡ ಅಥವಾ ಅಲ್ಲಿ ನೀರು ಕುಡ್ದ, ಅಲ್ಲಿ ನೀರಿನ ಜಳಕ ಮಾಡಿ, ಅಲ್ಲಿ ವಾತಾವರಣಕ್ಕೆ ಹುಡುಗರೆಲ್ಲ ಮೈ ಕೆರೆಸ್ತೈತಿ. ಸಣ್ಣ ಸಣ್ಣ ಹುಣ್ಣಾಗಿದ್ದಾವೆ. ಅದನ್ನು ಮುಂದೆ ಹುಡುಗರು ಅವನು ಕೆಲವೊಂದು ವಿಷಯ ಹೇಳಿದ್ದಾರೆ. ಇನ್ನು ಅವ್ರ ಮುಂದೆ ಅವ್ರ ಬಾಯಲ್ಲಿಂದ ಅದನ್ನೆಲ್ಲ ಮುಂದಿನ ಕೇಳ್ರಿ ನೋಡ್ರಿ ಅಲ್ಲಿ. ರಾಜ್ಯ ಸರ್ಕಾರ ಮೊನ್ನೆ ತಾನೇ ಧೀಮಂತ ನಾಯಕ ದೇವರಾಜ ಅರಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿತು. ದೇವರಾಜ ಅರಸರಂತಹ ಮಹಾನ್ ನಾಯಕರ ಹೆಸರ ಮೇಲೆ ಸಾವಿರಾರು ಯೋಜನೆಗಳನ್ನ ಹಾಗೂ ಕೋಟ್ಯಂತರ ರೂಪಾಯಿ ಹಣ ರಾಜ್ಯ ಸರ್ಕಾರ ಬಿಡುಗಡೆ ಮಾಡುತ್ತೆ. ಆದರೆ ಅದರ ಉಪಯೋಗ ಮಕ್ಕಳ ಕಲ್ಯಾಣಕ್ಕಿಂತ ಸ್ವಂತ ಕಲ್ಯಾಣಕ್ಕೆ ಜಾಸ್ತಿ ಉಪಯೋಗ ಆಗುತ್ತಿದೆ ಅಂತ ಇಲ್ಲಿನ ಸ್ಥಿತಿ ನೋಡಿದರೆ ಗೊತ್ತಾಗುತ್ತೆ. ಇದು ಖಾನಾಪುರ ತಾಲೂಕಿನ ಅಲ್ಸಿ ಗ್ರಾಮದ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ. ಇದರ ಪರಿಸ್ಥಿತಿ ನೋಡಿದರೆ ಕ್ಯಾಕಿರ್ ಸುಗ್ಗಿಬೇಕು ಅಂತ ಅನಿಸುತ್ತೆ. ಇಲ್ಲಿ ಆಡಳಿತ ಅಧಿಕಾರ ಮಂಡಳಿಗೆ ಎಲ್ಲಿ ನೋಡಿದ್ರೂ ಗಲೀಜು, ಸರಿಯಾಗಿ ಲೈಟ್ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ಸರಿ ಇಲ್ಲ, ಅಲ್ಲಿನ ಮಕ್ಕಳೇ ಟಾಯ್ಲೆಟ್ ತೊಳಿಬೇಕು, ಅನ್ನದಲ್ಲೇ ಹುಳು. ಇವರು ಇಟ್ಟಿರೋ ರೇಷನ್ ನೋಡಿ ಹೇಗೆ ಇದೆ.
ಹುಳುಗಳಿಂದ ತುಂಬಿದ ಕಂಪೌಂಡ್ ಹಾಗೂ ಹಾಸ್ಟೆಲ್ ಹೊರಗಡೆ ಲೈಟ್ ಇಲ್ಲ. ಹುಡುಗರು ಹಾಸ್ಟೆಲ್ ಕಸ ಹುಡುಗಬೇಕು. ಸ್ಟಾಫ್ ನರ್ಸ್ ಬರಂಗಿಲ್ಲ. ರಾತ್ರಿ ಕಾವಲುಗಾರರು ಇಲ್ಲ. ಮಕ್ಕಳಿಗೆ ಮಲಗಲು ಸರಿಯಾದ ಹಾಸಿಗೆ ಕೂಡ ಇಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿ ವಾಟರ್ ಫಿಲ್ಟರ್ ಕೂಡ ಇಲ್ಲ. ಎಲ್ಲಿಂದಲೇ ಕರೆಂಟ್ ವೈರ್ಗಳು ಜೀವ ಜೀವ ತೆಗೆಯಲು ಕಾಯುತ್ತಿವೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರೂ ವಾರ್ಡನ್ ಸಾಹೇಬರು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಾರಿ ಬಂದರೆ ಬರ್ತಾರೆ, ಅದು ಇಲ್ಲ. ನೋಡಿ, ಈ ಮಕ್ಕಳು ಅಲ್ಲಿನ ಪರಿಸ್ಥಿತಿ ಬಗ್ಗೆ ಏನು ಹೇಳಿದರೆ ಕೇಳಿ.
ಟಾಯ್ಲೆಟ್.
ಪಾಯ್ಖಾನೆ ತೊಳಿತಾರ? ನೀವು ತೊಳಿತೀರ?
ನೀವು ತೊಳಿತಾರೆ. ಟಾಯ್ಲೆಟ್.
ಪಾಯ್ಖಾನೆ ತೊಳಿತಾರ? ನೀವು ತೊಳಿತೀರ?
ನೀವು ತೊಳಿತಾರೆ.
ಅಲ್ಲ, ನೀವೇನು ಹಾಸ್ಟೆಲ್ ಕೆಲಸ ನೀವು ಮಾಡ್ತೀರಿ? ಏನೇನು ಮಾಡ್ತೀರಿ? ಹಾಂ, ಮತ್ತೇನು ಮಾಡ್ತೀರಿ? ಎಲ್ಲ ನೀವು ಮಾಡ್ತೀರಿ. ಇದಕ್ಕೆ ಯಾರೂ ಕೆಲಸಕ್ಕೆ ಮಾಡಂಗಿಲ್ಲ ಇವರು. ಎಲ್ಲ ನೀವು ಮಾಡ್ತೀರಿ. ನೀರು ತುಂಬೋದು ನೀವು ಮಾಡ್ತೀರಿ. ಕುಡಿಯಾಕ ನೀರ? ಮತ್ತೆ ಎಂತ ಎಲ್ಲಿ ನೀರು ಕುಡಿತೀರಿ?
ಇಲ್ಲಿ ನಳ ಬರ್ತಾವ್ರಿ.
ಹಾಂ, ಫಿಲ್ಟ್ರ್ ಇಲ್ಲ ಇಲ್ಲಿ. ತಣ್ಣೀರು ಜಳಕ.
ಸರ್.
ಏನಾಗೈತಿ? ನೀರು ನಿಲ್ಲತೈತೆ.
ಸರಿ ಇಲ್ರಿ, ಹಿಂಗೆ ಒಳಗಾಡ ಹಿಂಗೆ.
ಏನದು?
ಸಂಡಾಸು ಸರಿ ಇಲ್ಲ.
ಸರಿ ಇಲ್ಲ. ಏನಾಗತೈತಿ?
ನೀರು ನಿಲ್ಲತ್ತಾವ್ರಿ ಇಲ್ಲಿ. ನೀರ್ ನಿಲ್ಲತ್ತಾವ, ಎಲ್ಲ ಇಲ್ಲಿ ಕಂಪೌಂಡ್ ಎಲ್ಲ ತುಂಬಾ.
ಹ್ಞೂ ಹ್ಞೂ
ನೀರ್ ಅರ್ಧಿ ಬಟ್ಟೆ ಒಣಾಕ ಜಾಗ ಇಲ್ಲ.
ಇಲ್ಲಿ ಕ್ಯಾಮ್ರಾದು ಇಲ್ಲ.
ಫ್ಯಾನ್ಗಳು ಇಲ್ರಿ, ಫ್ಯಾನ್ಗಳು.
ಒಂದ ಫ್ಯಾನ್ ಐತೆ, ಚಾಲು ಐತಿಲ್ಲ ಅದ.
ಕೊಡ್ತೇನೆ ಕೊಡ್ತೇನೆ ಅಂತ ಕೊಡ್ತೇನೆ ರೀ. ಒಂದ್ ತಿಂಗಳ ವಾರ್ಡನ್ಗಳು ಬರತ್ತಾರ್ರಿ, ಕೊಡ್ತೇನೆ ಅಂತ ಹೇಳ್ತಾರೆ, ಹೊಂಟಾಗ.
ವಾರ್ಡನ್ ದಿವಸ ಬರ್ತಾರ, ಯಾವಾಗ್ರ ಬರ್ತಾರ?
ಯಾವ ಯಾವ ಬರ್ತಾರೆ, ಈಗ ವಾರದಾಗ ಒಂದ್ ಬರತ್ತಾರ.
ವಾರದಾಗ ಒಮ್ಮೆ ಬರ್ತಾರ.
ಅದು ವೈರ್ ಹೊರಗೆ ಬಂದ್ಬಿಟ್ಟ.
ಕರೆಂಟ್ ಗತಿ ಏನ್ರಿ?
ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಯವರೇ, ಇವರ ಬಗ್ಗೆ ಗಮನಿಸಿ. ಹಾಗೂ ಅಷ್ಟೇ ಅಲ್ಲದೆ ಅಲ್ಲಿನ ಸ್ಥಳೀಯ ಶಾಸಕರಾದ ವಿಠ್ಠಲ್ ಹಲಗೇಕರ್ ಅವರೇ, ಈ ಹಾಸ್ಟೆಲ್ಗೆ ತಾವೆಲ್ಲ ಒಂದು ಬಾರಿ ಭೇಟಿ ಕೊಡಿ, ಇಲ್ಲಿನ ವ್ಯವಸ್ಥೆ ಬಗ್ಗೆ ಪರಿಶೀಲಿಸಿ. ಇಂಥ ಬೇಜವಾಬ್ದಾರಿ ನಿಲಯ ಪಾಲಕರನ್ನ ಕೆಲಸದಿಂದ ಅಮಾನತು ಮಾಡಿ. ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡೋ ಇಂಥ ನಾಚಿಕೆಗೇಡು ಜನರಿಗೆ ತಕ್ಕ ಪಾಠ ಕಲಿಸಬೇಕು. ನಾವು ಮುಂದಿನ ವಾರ ಮತ್ತೆ ಬಂದು ಭೇಟಿ ಕೊಡ್ತೀವಿ. ಅಲ್ಲಿಯವರೆಗೆ ಮೇಲಾಧಿಕಾರಿಗಳು ಇಲ್ಲಿನ ಪರಿಸ್ಥಿತಿ ನೋಡಿ ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ವಾಹಿನಿಯ ಆಶಯವಾಗಿದೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.